ನನ್ನ ಹೆಸರು ದೇವಕಿ. ನಾನು ಮದುವೆ ಆಗಿ ಗಂಡನ ಜೊತೆ ಸಂಸಾರ ಮಾಡಿ ಮಕ್ಕಳು ಮರಿ ಅಂತ ನೋಡಿ ಖುಷಿ ಪಡ್ಬೇಕಾಗಿರೋ ವಯಸ್ಸಲ್ಲಿ ನನ್ನ ಗಂಡನ ಕಳ್ಕೊತೀನಿ. ಗಂಡನ್ ಕಳ್ಕೊಂಡ್ಮೇಲೆ ನನ್ನ ಜೀವನ ತುಂಬಾನೇ ಕಷ್ಟ ಆಗುತ್ತೆ. ಯಾಕೆ ಅಂದ್ರೆ ಒಬ್ಳು ಹೆಣ್ಣು ತಾನು ಒಂಟಿಯಾಗಿ ನಿಂತ್ಕೊಂಡು ಪ್ರಪಂಚದ ಎದುರಿಗೆ ಗೆಲ್ಲೋದು ತುಂಬಾನೇ ಕಷ್ಟ. ಅಂತ ಕಷ್ಟಗಳನ್ನು ಕೂಡ ಬದಿಗಿಟ್ಟು ಬದುಕಬೇಕು ಅನ್ಸೋದು ನಮ್ಮ ಮಕ್ಕಳ ಮುಖ ನೋಡಿದಾಗ ಮಾತ್ರ ನಿಜ. ನಾನು ಇಂಥ ಜೀವನದಲ್ಲೂ ಕಷ್ಟಪಟ್ಟು ಬದುಕಬೇಕು ಅನ್ನೋ ಸ್ಫೂರ್ತಿ ತುಂಬಿರೋ ನನ್ನ ಮಗ ಸುಶಾಂತ್ ಇವನೇ. ಗಂಡನ್ ಕಳ್ಕೊಂಡ್ಮೇಲೆ ನನ್ನ ಮಗನ ಒಂದು ಒಳ್ಳೆ ಸ್ಥಾನಕ್ಕೆ ತರಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಹೇಗೋ ಕಷ್ಟಪಟ್ಟು ನನ್ನ ಮಗನ ಒಂದು ಒಳ್ಳೆ ಸ್ಥಾನಕ್ಕೆ ತಂದಿದ್ದೀನಿ. ಸಿಟಿನಲ್ಲೇ ದೊಡ್ಡ ಕಂಪ್ನಿನಲ್ಲಿ ಕೆಲಸ ಮಾಡ್ತಿದ್ದಾನೆ. ಇವಾಗ ಇರೋದು ಒಂದೇ ಒಂದು ಆಸೆ, ಅವನಿಗೆ ಮದುವೆ ಮಾಡ್ಬಿಟ್ಟು ನನ್ನ ಪಾಡಿಗೆ ನಾನು ನೆಮ್ಮದಿಯಾಗಿ ಮೂಲೆಗೆ ಕೂತ್ರೆ ಸಾಕು. ಅವನ ಜೀವನ ಇನ್ಮೇಲೆ ಸುಖವಾಗಿದ್ರೆ ಅದೇ ನನಗೆ ದೊಡ್ಡ ಕನಸು. ಸರಿ, ಹಾಗಾದ್ರೆ ನನ್ನ ಕನಸು ಹೇಗೆಲ್ಲ ಈಡೇರುತ್ತೆ, ಏನೆಲ್ಲ ಆಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. Hi Sushant, good morning.
Hi Sneha, good morning. ಏನು ತುಂಬ ಅಪರೂಪದೋಳು ನನ್ನೆದ್ರಿಗೆ ಬಂದು ನಿಂತಿದ್ಯಾ? ಏನು ವಿಷಯ?
ಅದು ಅದು ಹಾಗೆಲ್ಲ ಏನೂ ಇಲ್ಲ ಸುಶಾಂತ್, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ನನ್ನ ಹತ್ರನಾ? ಪರವಾಗಿಲ್ಲ, ಅದೇನು ಅಂತ ಹೇಳು ಸ್ನೇಹ, ಅದಕ್ಕೆ ಯಾಕೆ ಹಿಂಜರಿಕೆ?
ಅದು ಸುಶಾಂತ್, ನಾನು ತುಂಬ ದಿನದಿಂದ ನಿನ್ಗೊಂದು ವಿಷಯ ಹೇಳಬೇಕು ಅನ್ಕೊಂಡಿದ್ದೆ. ನಾನು ಇರೋಳು ಒಬ್ಳೆ ಮಗಳು, ನೀನು ಕೂಡ ಒಬ್ಬನೇ ಮಗ. ಅದು ಅಲ್ಲದೆ ನಿನಗೆ ಹುಡುಗಿರ ಮೇಲೆ ತುಂಬಾನೇ ರೆಸ್ಪೆಕ್ಟ್ ಇದೆ. ಹಾಗಾಗಿ ನನಗೆ ನಿನ್ನ ಕ್ಯಾರೆಕ್ಟರ್ ತುಂಬಾನೇ ಇಷ್ಟ ಆಯಿತು. If you don't mind, ನಿನ್ಗೆ ಹೇಗೂ ಯಾರೂ ಗರ್ಲ್ ಫ್ರೆಂಡ್ ಇಲ್ಲ, ಅದಕ್ಕೆ ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ. ನಿನ್ಗೆ ಇಷ್ಟ ಇದ್ರೆ ನಾನು ನಿನ್ನ ಮದುವೆ ಆಗಬೇಕು ಅಂತಾನು ಅನ್ಕೊಂಡಿದ್ದೀನಿ. ಇದ್ರ ಬಗ್ಗೆ ನಿನ್ನ ಒಪಿನಿಯನ್ ಕೇಳಬೇಕಿತ್ತು, ಹಾಗಾಗಿ.
ವಾವ್, ಏನು ಸ್ನೇಹ ನೀನು, ನಿನಗೆ ಎಷ್ಟು ಡೇರ್ ಅಲ್ಲ! ಈಗ ಸಡನ್ ಆಗಿ ಬಂದು ಸುಶಾಂತ್ ಎದುರಿಗೆ ನಿನ್ನ ಪ್ರಪೋಸಲ್ನ ಹೇಳ್ಕೊತಾ ಇದೀಯ. ನಾನಂತೂ ನಿನ್ನಷ್ಟು ನಿನ್ನಷ್ಟು ಧೈರ್ಯಶಾಲಿ ಹುಡುಗಿನ ನೋಡೇ ಇಲ್ಲ ಅನ್ಸುತ್ತೆ. ನಾವೇ ಪ್ರಪೋಸ್ ಮಾಡಿದ್ರು ಒಪ್ಕೊಳ್ಳೋಕೆ ಹಿಂದೆ ಮುಂದೆ ನೋಡ್ತಾರೆ, ಭಯ ಪಡ್ತಾರೆ. ಆದ್ರೆ ನೀನು ಸೀರಿಯಸ್ಲಿ, ಸುಶಾಂತ್ ಕೂಡ ನಿನ್ ಥರ ಹುಡುಗಿನ ಇಷ್ಟಪಡ್ತಾನೆ. ಅವನಿಗೆ ನೀನ್ ಕರೆಕ್ಟಾಗಿ ಸೆಟ್ ಆಗ್ತೀಯ. ಲೋ ಮಚ್ಚ, ಏನಾಗಿದ್ಯೋ ನಿನಗೆ? ಸ್ವಲ್ಪ ಬಾಯಿ ಮುಚ್ಕೊಂಡಿರೋ. ಏನೋ ನೀನು ಅವಳೆದ್ರಿಗೆ ಹೀಗೆಲ್ಲ ಹೇಳ್ತಿದ್ಯಾ? ಸ್ವಲ್ಪ ಹೊತ್ತು ಸುಮ್ಮನೆ ಇರೋ. ಅದು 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 ಸ್ನೇಹ, ಅದೇನಂದ್ರೆ.
ಅಯ್ಯೋ ಪರವಾಗಿಲ್ಲ ಸುಶಾಂತ್, ನಾನು ನಿನ್ನನ್ನ ಹೀಗೆ ಕೇಳ್ದೆ ಅಂತ ನೀನು ಇವಾಗಲೇ ನಿನ್ನ ಆನ್ಸರ್ನ ಹೇಳ್ಬೇಕಂತ ಏನಿಲ್ಲ. ನನ್ನ ಫ್ಯಾಮಿಲಿಲಿ ನಿನ್ನ ಇಷ್ಟಪಡ್ತಾ ಇರೋದು ಎಲ್ರಿಗೂ ಗೊತ್ತು. ಫ್ಯಾಮಿಲಿಯವ್ರಿಗೆಲ್ರಿಗೂ ನೀನ್ ತುಂಬಾನೇ ಇಷ್ಟ ಆಗಿದ್ಯಾ.
ಅದು ಅಲ್ದೇನೆ ನನ್ನಿಷ್ಟಕ್ಕೆ ಯಾರು ಬೇಡ ಅಂತಾನೂ ಹೇಳಲ್ಲ. ನೀನು ನಿಧಾನವಾಗಿ ನಿನ್ನ ಒಪಿನಿಯನ್ನ ನನಗೆ ತಿಳಿಸಿದ್ರೆ ಸಾಕು, ನಾನು ಕಾಯ್ತೀನಿ. ಅರ್ಜೆಂಟಾಗಿ ಇವಾಗಲೇ ಹೇಳ್ಬೇಕಂತೇನಿಲ್ಲ. Be cool. Okay Sushant, ನಾನಿನ್ ಹೊರಡ್ತೀನಿ, ನನಗೆ ಟೈಮ್ ಆಗ್ತಾ ಇದೆ. ನೀನು ನಿನ್ನ ಆನ್ಸರ್ನ ಆದಷ್ಟು ಬೇಗ ತಿಳಿಸು ಆಯ್ತಾ? Okay, bye.
ಯಪ್ಪ, ಇವಳೇನೋ ಇವಳು ಮಚ್ಚ, ಏನೋ ಡೇರ್ ಇವಳಿಗೆ ಅಲ್ವೋ? ನನ್ನೆದ್ರಿಗೆ ಬಂದು ಡೈರೆಕ್ಟಾಗಿ ಅವಳ ಫೀಲಿಂಗ್ಸ್ನ ಹೇಳ್ಕೊತಾ ಇದ್ದಾಳೆ. ನಿಜವಾಗ್ಲೂ ನನಗೆ ಒಂದ್ಸರಿ ಗಾಬರಿ ಆಯ್ತು ಕಣೋ ಅವಳ ಮಾತು ಕೇಳಿ. ಆದ್ರೆ ಅವಳು ಸ್ವಲ್ಪನೂ ಹೆಸಿಟೇಷನ್ನೇ ಇಲ್ದೇನೆ ನನಗೆ ಬಂದು ಪ್ರಪೋಸ್ ಮಾಡಿದ್ಲಲ್ಲೋ. ಏ ಸಾಕ್ ಬಾಯ್ ಮುಚ್ಚೋ, ನಾನು ಅದನ್ನೇ ತಾನೇ ಹೇಳಿದ್ದು. ಅವಳು ತುಂಬಾ ಬೋಲ್ಡ್ ಆಗಿದ್ದಾಳೆ. ಅವಳ ಒಪಿನಿಯನ್ನ ಅವಳ ಫೀಲಿಂಗ್ಸ್ನ ನಿನ್ನ ಹತ್ರ ಡೈರೆಕ್ಟಾಗಿ ಬಂದು ಹೇಳ್ಕೊಂಡಿದ್ದಾಳೆ. ಇವಾಗಿನ ಕಾಲದಲ್ಲಿ ಅಷ್ಟೆಲ್ಲ ಬೋಲ್ಡಾಗಿ ಯಾರಿರ್ತಾರೆ ಹೇಳು? ಅದಕ್ಕೆ ನಾನು ಹೇಳ್ದೆ ನಿನಗೆ ಓಕೆ ಆಗುತ್ತೆ. ಅದು ಅಲ್ದೇನೆ ನಿನಗೆ ಕೂಡ ಹುಡುಗಿರು ತುಂಬಾ ಬೋಲ್ಡ್ ಆಗಿರ್ಬೇಕು, ಧೈರ್ಯವಾಗಿ ಏನೇ ಇದ್ರೂ ಹೇಳ್ಕೋಬೇಕು, ಅಂಥವ್ರೆ ತಾನೇ ಇಷ್ಟ ಆಗೋದು. ಅದಕ್ಕೆ ಹೇಳಿದ್ನಪ್ಪ ನಿನಗೆ ಸೆಟ್ ಆಗ್ತಾಳೆ ಅಂತ. ನೀನ್ ನೋಡಿದ್ರೆ ಸುಮ್ಮನೆ ಇರು ಅಂತ ಮುಖಕ್ಕೆ ಹೊಡೆದಾಗ ಹೇಳ್ಬಿಟ್ಟೆ. ಲೋ ಮಚ್ಚ, ಅದ್ ಹಾಗಲ್ವೋ, ಅವಳೇನೋ ಧೈರ್ಯವಾಗಿ ಬಂದು ಪ್ರಪೋಸ್ ಮಾಡ್ಬಿಟ್ಲು, ಹಾಗಂತ ನಾನು ಸಡನ್ನಾಗಿ ಒಪ್ಕೊಳ್ಳೋದಕ್ಕಾಗತ್ತಾ ಹೇಳು? ಏ ಏನೋ ನೀನು ಅಲ್ವೋ, ಅವಳನ್ನ ಎಷ್ಟು ವರ್ಷದಿಂದ ನೋಡ್ತಿದ್ಯಾ, ಆಫೀಸಲ್ಲೇ ಇದ್ದಾಳೆ. ಅವಳು ಮಾಡ್ರನ್ ಆಗಿರೋದು, ಅವಳು ಸ್ಟೈಲಿಶ್ ಆಗಿರೋದು, ಅವಳು ನೋಡೋದಕ್ಕೆ ತುಂಬಾನೇ ಚೆನ್ನಾಗಿ ಕೂಡ ಇದ್ದಾಳೆ. ನಿನಗೂ ಅವಳ ಮೇಲೆ ಲೈಟಾಗಿ ಕ್ರಶ್ ಇದೆ ತಾನೆ? ಇವಾಗ ಅವಳಾಗೆ ಬಂದು ಪ್ರಪೋಸ್ ಮಾಡಿದ್ದಾಳೆ, ನಿನಗೆ ಒಪ್ಕೊಳ್ಳೋದಕ್ಕೆ ಏನೋ? ಹೇಗೋ ನಿಮ್ಮಮ್ಮನ ಹತ್ರ ಹೋಗಿ ಹೀಗೀಗ ವಿಷಯ ಇದೆ ಅಂತ ಹೇಳಿದ್ರೆ ಅಮ್ಮ ಖಂಡಿತ ಒಪ್ಕೋತಾರೆ ನೋಡು. ನೀನ್ ಹೇಳ್ತಾ ಇರೋದು ನಿಜ ಕಣೋ, ಆದ್ರೆ ಅಯ್ಯೋ ಏನೋ ಆದ್ರೆ ಹಕ್ಕಿ ತಾನಾಗೆ ಗೂಡು ಹುಡ್ಕೊಂಡ್ ಬಂದಿದೆ. ನೀನ್ ನೋಡಿದ್ರೆ ಆಸರೆ ಕೊಡೋದಕ್ಕೂ ಮುಖ ನೋಡ್ತಿದ್ಯಲ್ಲೋ. ನೋಡು, ನಾನು ಹೇಳ್ದಷ್ಟು ಕೇಳು, ಹೋಗಿ ಅವಳ ಪ್ರಪೋಸಲ್ನ ಒಪ್ಕೋ. ಸರಿ ಕಣೋ, ಹೇಗೂ ನನಗೂ ಅವಳ ಮೇಲೆ ಲೈಟಾಗಿ ಕ್ರಶ್ ಇದೆ. ಅದು ಅಲ್ದೇನೆ ಅವಳೇ ಪ್ರಪೋಸ್ ಮಾಡಿದಾಗ ನಾನು ಯಾಕೆ ಬೇಡ ಅಂತ ಹೇಳ್ತೀನಿ ಹೇಳು? ನನಗೂ ಅವಳ ಥರ ಹುಡುಗಿನೇ ಬೇಕು. ಅದು ಅಲ್ದೇನೆ ಅಮ್ಮನ ಹತ್ರ ಈ ವಿಷಯದ ಬಗ್ಗೆ ಮಾತಾಡ್ತೀನಿ. ಇವತ್ತು ನೈಟೇ ಹೋಗಿ ಇರೋ ವಿಷಯನ ಹೇಳ್ಕೊತೀನಿ, ಅಮ್ಮ ಖಂಡಿತ ಒಪ್ಕೋತಾಳೆ.
ಸುಶಾಂತ್ಗೆ ಮೊದಲಿಂದಾನು ಸ್ನೇಹನ್ ಮೇಲೆ ಕ್ರಶ್ ಇರತ್ತೆ. ಇವಾಗ ಸ್ನೇಹ ತಾನಾಗೆ ಬಂದು ಸುಶಾಂತ್ಗೆ ಪ್ರಪೋಸ್ ಮಾಡಿದಾಗ ಏನು ಯೋಚನೆ ಮಾಡ್ದೇನೆ ಅಕ್ಸೆಪ್ಟ್ ಮಾಡ್ಬೇಕು ಅಂತಾನೆ ಅವನು ಅಂದ್ಕೋತಾನೆ. ಆದ್ರೆ ತಾಯಿ ದೇವಕಿಗೆ ಒಂದೇ ಒಂದ್ ಮಾತು ತಿಳಿಸೋಣ, ಆಮೇಲೆ ಪ್ರಪೋಸಲ್ನ ಅಕ್ಸೆಪ್ಟ್ ಮಾಡೋಣ ಅಂದ್ಕೊಂಡು ಮನೆಗೆ ಹೋಗ್ತಾನೆ. ಅಯ್ಯೋ ಏನಾಯ್ತು ಆಂಟಿ, ಯಾಕೆ ಬಿದ್ಬಿಟ್ರಿ? ಅಯ್ಯೋ ಅದೇನಿಲ್ಲಮ್ಮ, ಯಾಕೋ ಈ ಬಿಸಿಲಿಗೆ ತಲೆ ಸುತ್ತ ಬಂದ್ಬಿಡ್ತು, ಹಾಗಾಗಿ ನಿಂತ್ಕೊಳ್ಳೋದಕ್ಕೂ ಆಗಿಲ್ಲ, ಬಿದ್ಬಿಟ್ಟೆ ನೋಡು. ಎಂತ ಕೆಲಸ ಮಾಡ್ಕೊಂಡ್ಬಿಟ್ರಿ ಆಂಟಿ, ನೀರ್ ನೋಡಿದ್ರೆ ನೀರ್ ಕೂಡ ಇಲ್ಲ, ನೀರ್ ತಗೊಂಡಾದ್ರೂ ಬರ್ಬೇಕು ತಾನೆ, ಇಂಥ ಬಿಸಿಲಲ್ಲಿ ಯಾಕೆ ಬರೋದಕ್ಕೆ ಹೋಗಿದ್ರಿ? ಬನ್ನಿ, ನಮ್ಮ ಮನೆ ಇಲ್ಲೇ ಇರೋದು, ಮೊದ್ಲು ಮನೆಗೆ ಹೋಗೋಣ ಬನ್ನಿ, ನೀರೆಲ್ಲ ಕುಡ್ಕೊಂಡು ಸುಧಾರ್ಸ್ಕೊಳ್ಳೋರಂತೆ.
ಆಂಟಿ ತಗೊಳ್ಳಿ, ಮೊದಲು ನೀರು ಕುಡಿದ್ಬಿಟ್ಟು ಸುಧಾರಿಸ್ಕೊಳ್ಳಿ. ತುಂಬಾ thanks ಕಣಮ್ಮ, ನಿನ್ನಿಂದ ತುಂಬಾ ಉಪಕಾರ ಆಯ್ತು. ನಿನ್ನ ಹೆಸರೇನಮ್ಮ? ಆಂಟಿ, ನನ್ನ ಹೆಸರು ಆರ್ತಿ ಅಂತ. ಇದೇ ನಮ್ಮನೆ. ಇವರು ನಮ್ಮಮ್ಮ ಸುಧಾ. ಸುಧಾ ಅವರೇ, ನಿಮ್ಮ ಮಗಳಿಂದ ಇವತ್ತು ನನಗೆ ತುಂಬಾ ಉಪಕಾರ ಆಯ್ತು. ಅದು ವಯಸ್ಸಾದ್ಮೇಲೆ ಆರೋಗ್ಯ ಸ್ವಲ್ಪ ಹದಗೆಟ್ಟಿರುತ್ತೆ, ಅದು ನಿಮಗೆ ಗೊತ್ತು ತಾನೆ. ಏನೋ ಮನೇಲಿ ಯಾರೂ ಇರಲಿಲ್ಲ, ಹಾಗಾಗಿ ನಾನು ಪೇಟೆಗೆ ಹೋಗಿ ಬರೋಣ ಅಂತ ಹೊರಟಿದ್ದೆ. ಅಷ್ಟರಲ್ಲಿ ಇವಾಗಿನ ವಾತಾವರಣದಲ್ಲಿ ಬಿಸಿಲು ಬೇರೆ ಅಲ್ವಾ, ಬಿಸಿಲು ತುಂಬ ಹೊಡೆದಿದ್ದಕ್ಕೆ ತಲೆ ಸುತ್ತ ಬಂದ್ಬಿಡ್ತು. ಆ ಟೈಮಿಗೆ ಕರೆಕ್ಟಾಗಿ ನಿಮ್ಮ ಮಗಳು ಬಂದು ನನ್ನ ಪ್ರಾಣ ಉಳಿಸ್ಬಿಟ್ಲು ನೋಡಿ. ಏನೋ ದೇವ್ರ ದಯೆಯಿಂದ ಇಷ್ಟಕ್ಕೆ ಎಲ್ಲ ಮುಗ್ದಿದ್ದು ಒಳ್ಳೇದಾಯ್ತು. ನನ್ನ ಮಗಳು ಬಂದಿಲ್ಲ ಅಂದಿದ್ರೆ ನಿಮಗೆ ತೊಂದರೆ ಆಗಿರ್ತಿತ್ತು. ನಿಮ್ಗೆ ಆರೋಗ್ಯ ಬೇರೆ ಸರಿ ಇಲ್ಲ ಅಂತ ಹೇಳ್ತಿದ್ದೀರಾ, ಈ ಹೊತ್ತಲ್ಲೆಲ್ಲ ಯಾಕೆ ಹೊರಗೆ ಬರೋದಕ್ಕೆ ಹೋಗ್ತೀರಾ? ಹೌದು ಆಂಟಿ, ಆರೋಗ್ಯ ಹದಗೆಟ್ಟಿದೆ ಅಂತ ಗೊತ್ತಾದ್ಮೇಲೂ ಯಾಕೆ ಬರೋದಕ್ಕೆ ಹೋಗ್ತೀರಾ? ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ಆಮೇಲೆ ಏನ್ ಮಾಡ್ಬೇಕಿತ್ತು ನೀವೇ ಯೋಚನೆ ಮಾಡಿ ನೋಡಿ. ನೀವು ಆರಾಮಾಗಿ ಮನೇಲೇ ಇದ್ದು ಯಾರ ಹತ್ರನಾರು ಏನೇ ಬೇಕಾದ್ರೂ ತರ್ಸ್ಕೊಳ್ಳಿ. ಇವಾಗ ಸ್ವಲ್ಪ ಹುಷಾರಾಗಿದ್ದೀರಾ ತಾನೇ? ನಾನು ಕ್ಯಾಬ್ ಬುಕ್ ಮಾಡ್ತೀನಿ, ಕ್ಯಾಬಲ್ಲೇ ಹೋಗಿ ಆಯ್ತಾ? ಹಾ ಸರಿ ಕಣಮ್ಮ ಆರ್ತಿ. ಸುಧಾ ಅವರೇ, ನಿಮ್ಮ ಮಗಳು ಗುಣ, ಬುದ್ಧಿ, ನಡತೆ ಎಲ್ಲಾನು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಎಲ್ಲ ನೀವು ತುಂಬಾ ಚೆನ್ನಾಗಿ ಕಲಿಸಿದ್ದೀರಾ. ನೀವ್ ಹೇಳಿದ್ ನಿಜ ದೇವಕಿ, ನನ್ನ ಮಗಳು ಹಾಲಿನಂತ ಮನ್ಸೋಳು, ಯಾರಿಗೂ ಕೆಟ್ಟದ್ ಬಯಸಲ್ಲ. ಆದ್ರೆ ಆ ದೇವ್ರು ನನ್ನ ಮಗಳಿಗೆ ಕಂಕಣ ಬಳ ಯಾವಾಗ ಕೂಡ್ ಬರ್ತೋ, ಯಾವಾಗ ಬರ್ದಿದಾನೋ ಏನು ನನ್ಗಂತೂ ಅರ್ಥನೇ ಆಗ್ತಿಲ್ಲ. ಯಾವುದೇ ಹುಡುಗ ಬಂದ್ರೂ ನನ್ನ ಮಗಳು ನೋಡೋದು ಕಪ್ಪಿದಾಳೆ ಅಂತ ಬೇಡ ಈ ಸಂಬಂಧ ಅಂತ ಹೊರಟೋಗ್ಬಿಡ್ತಾರೆ. ನನ್ನ ಮಗಳು ಇದರಿಂದ ತುಂಬಾನೇ ನೋವು ಅನುಭವಿಸ್ತಾ ಇದ್ದಾಳೆ. ಆದ್ರೆ ನನಗೆ ಗೊತ್ತಾದ್ರೆ ನಾನ್ ಸಂಕಟ ಪಡ್ತೀನಿ ಅಂತ ಅದನ್ನ ತೋರ್ಸ್ಕೊಳ್ತಾನೆ ಇಲ್ಲ. ಅಮ್ಮ, ಏನಮ್ಮ ನೀನು ಹೋಗೋ ಬರೋರ ಹತ್ರ ಎಲ್ಲ? ಆಂಟಿ, ನೀವು ಅವ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೋಬೇಡಿ. ಕ್ಯಾಬ್ ಬಂದಿದೆ, ನೀವು ಹೊರಡಿ ಬನ್ನಿ, ಹುಷಾರಾಗಿ ಹೋಗಿ. ಅಯ್ಯೋ ಹೌದ್ ನೋಡಿ, ನಾನು ಏನೋ ಯೋಚನೆ ಮಾಡ್ತಾ ನಿಮ್ ಮನ್ಸಿಗೂ ನೋವಾಗೋ ಹಾಗೆ ಮಾತಾಡ್ಬಿಟ್ಟೆ ಅನ್ಸುತ್ತೆ. ದೇವಕಿ, ನೀವಿನ್ ಹುಷಾರಾಗಿ ಹೋಗಿ ಬನ್ನಿ ಆಯ್ತಾ? ನನ್ನ ಮಾತಿಗೆಲ್ಲ ತಲೆ ಕೆಡ್ಸ್ಕೋಬೇಡಿ. ಅಲ್ಲ, ಬೆಳಗ್ಗೆ ಸಿಕ್ಕಿದ್ದಲ್ಲ ಆ ಹುಡುಗಿ ನೋಡೋದಕ್ಕೆ ಎಷ್ಟು ಲಕ್ಷಣವಾಗಿದ್ದಾಳೆ. ಕಪ್ಪಿದ್ರೂನು ತುಂಬಾ ಅಂದ್ರೆ ತುಂಬಾ ಲಕ್ಷಣವಾಗಿದ್ದಾಳೆ. ಅದಕ್ಕಿಂತ ಹೆಚ್ಚಾಗಿ ಅವಳ ಗುಣ, ನಡವಳಿಕೆ ಎಲ್ಲಾನು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಅಂತ ಹುಡ್ಗಿನ ಅಲ್ಲ ಹುಡುಗರು ರಿಜೆಕ್ಟ್ ಮಾಡ್ತಿದ್ದಾರೆ ಅಂತಿದಾರಲ್ಲ, ಏನ್ ಟೇಸ್ಟ್ ಇಲ್ಲ ಹುಡುಗರ್ಗೆ. ಇವಾಗಿನ ಕಾಲದ ಗಂಡ್ಮಕ್ಳಿಗೆ ಅದ್ ಏನಾಗಿದ್ಯೋ ಏನೋ, ಅಂದ ಚಂದಾನೆ ನೋಡ್ತಾರೆ ಹೊರತು ಗುಣ ನಡತೆನ ನೋಡೋದೇ ಇಲ್ಲ. ಆಮೇಲೆ ಚೆನ್ನಾಗಿರೋ ಹುಡ್ಗಿನ ಮದ್ವೆ ಆಗೋದು ಜೀವನ ಪೂರ್ತಿ ಅವಳು ಹಾಗ್ ಮಾಡ್ತಾಳೆ, ಹೀಗ್ ಮಾಡ್ತಾಳೆ, ಅವ್ರ ಜೊತೆ ಮಾತಾಡ್ತಾಳೆ, ಇವ್ರ ಜೊತೆ ಮಾತಾಡ್ತಾಳೆ, ನಾನು ಹೇಳಿದ್ ಒಂದು ಕೇಳಲ್ಲ ಅಂತ ಕೊರಗ್ತಾ ಕೂರೋದು.
ಹಳ್ಳಿ ಕಡೆ ಹೆಣ್ಮಕ್ಳು ನೋಡೋದಕ್ಕೆ ಚೆನ್ನಾಗಿಲ್ಲ ಅಂದ್ರೂ ಅವ್ರ ನಡತೆ ಗುಣ ಎಲ್ಲಾನು ತುಂಬಾ ಚೆನ್ನಾಗಿರತ್ತೆ. ಅಂತ ಹೆಣ್ಮಕ್ಳನ್ನ ಮದುವೆ ಆದ್ರೆ ಇವರು ಜೀವನ ಪೂರ್ತಿ ಚೆನ್ನಾಗಿರ್ಬೋದು. ಯಾಕೆ ಅಂದ್ರೆ ಅವ್ರಿಗೆ ಕಷ್ಟ ಸುಖ ಎಲ್ಲಾನು ಗೊತ್ತಿರುತ್ತೆ. ಎಷ್ಟೇ ಜಗಳ ಮಾಡ್ಕೊಂಡ್ರು ತನ್ ಗಂಡ ಅನ್ನೋ ಅಭಿಮಾನ ಇರತ್ತೆ. ಹೇಗೋ ಹೊಂದಾಣಿಕೆ ಮಾಡ್ಕೊಂಡು ತನ್ನೋರು ಅಂತ ಪ್ರೀತಿ ತೋರ್ಸ್ಕೊಂಡು ಚೆನ್ನಾಗಿರ್ತಾರೆ, ಮನೆನೂ ನಿಭಾಯಿಸ್ಕೊಂಡು ಹೋಗ್ತಾರೆ. ಈ ಹುಡುಗರಿಗೆ ಅದೆಲ್ಲ ಬೇಡ, ನೋಡೋದಕ್ಕೊಂದ್ ಚೆನ್ನಾಗ್ ಕಂಡ್ರೆ ಅಷ್ಟೇ ಸಾಕು. ಅದಕ್ಕೆ ಎಲ್ಲರ ಜೀವನನೂ ಹಾಳಾಗ್ತಾ ಇರೋದು. ನಮ್ಮ ಕಾಲದಲ್ಲೆಲ್ಲ ಹೀಗೆಲ್ಲ ಇರ್ಲಿಲ್ಲಪ್ಪ. ನಮ್ಮ ಕಾಲದಲ್ಲಿ ಅಂದ ಚಂದಕ್ ಬೆಲೆನೇ ಇರ್ಲಿಲ್ಲ. ಯಾರು ಒಳ್ಳೆಯವರು, ಯಾರು ಚೆನ್ನಾಗಿ ಮನೆ ನಿಭಾಯಿಸ್ಕೊಂಡು ಹೋಗ್ತಾರೆ ಅದನ್ನೇ ನೋಡ್ತಾ ಇದ್ರು. ಆದ್ರೆ ಇವಾಗಿನ ಕಾಲದವರು ಕೆಟ್ಟೋಗ್ಬಿಟ್ಟಿದ್ದಾರೆ. ಬರೀ ಅಂದ ಚಂದ ಅಂದ ಚಂದ ಅಷ್ಟೇ. ಆದ್ರೆ ನನ್ ಮಗನ್ ಜೀವನ ಮಾತ್ರ ಮುಂದೆ ಅವ್ನ ಹೆಂಡತಿ ಜೊತೆ ಚೆನ್ನಾಗಿರ್ಬೇಕು, ಹಾಗಿರೋ ಸಂಬಂಧನೇ ತರ್ಬೇಕು. ನನ್ ಮಗನ ಹತ್ರ ಒಂದ್ಸಾರಿ ಮಾತಾಡ್ಬೇಕು. ಅರೆ ಮಗ್ನೆ, ನೀನೇ ಬಂದ್ಯಾ? ಇವಾಗಷ್ಟೇ ನಿನ್ನ ನೆನ್ಪು ಮಾಡ್ಕೊಂಡಿದ್ದೆ ಕಣೋ.
ಹೌದಾ ಅಮ್ಮ, ನಾನು ನಿನ್ನನ್ನು ನೆನ್ಪು ಮಾಡ್ಕೊಂಡಿದ್ದೆ, ನಿನ್ನ ಹತ್ರ ಏನೋ ಹೇಳಬೇಕು ಅಂತ ಬಂದೆ.
ಹೌದೇನೋ ಮಗ್ನೆ, ನಾನು ನಿನ್ಗೇನೋ ಹೇಳ್ಬೇಕು ಅಂತಾನೆ ಕಾಯ್ತಾ ಇದ್ದೆ ಕಣೋ. ಹೌದು, ನೀನೇನ್ ಹೇಳ್ಬೇಕು ಅನ್ಕೊಂಡೋ ಹೇಳು.
ಅಮ್ಮ, ನಾನು ಹೇಳ್ತೀನಿ, ಮೊದಲು ನೀನೇನಕ್ಕೆ ನನಗೋಸ್ಕರ ಕಾಯ್ತಾ ಇದ್ದೆ ಹೇಳು. ಅದೇನು ಅಂತ ವಿಷಯನ ನೀನೇ ಮೊದಲು ಹೇಳು, ನಾನು ಆಮೇಲೆ ನಿಧಾನವಾಗಿ ಹೇಳ್ತೀನಿ.
ಅದಾ, ಅದೇನಿಲ್ಲ ಮಗ್ನೆ, ಅದೇ ನಿನ್ ಮದ್ವೆ ತಯಾರಿ ಮಾಡ್ತಿದ್ವಲ್ಲ, ಹಾಗಾಗಿ ನಮ್ ಮನೆಗೆ, ನಮ್ ಮನೆತನಕ್ಕೆ, ನನಗೆ, ನಿನಗೆ ಎಲ್ಲರಿಗೂ ಸೆಟ್ ಆಗೋ ಅಂತ ಒಬ್ಳು ಹುಡುಗಿನ ನೋಡಿದೀನಿ ಕಣೋ. ಸ್ನೇಹನ್ ಪ್ರಪೋಸಲ್ನ ಒಪ್ಕೋಬೇಕು, ತನ್ನ ತಾಯಿ ಹತ್ರ ಸ್ನೇಹನ್ ಬಗ್ಗೆ ಮಾತಾಡ್ಬೇಕು ಅನ್ಕೊಂಡು ಸುಶಾಂತ್ ಬಂದಿರ್ತಾನೆ. ಆದ್ರೆ ದೇವಕಿ ಆಲ್ರೆಡಿ ಒಬ್ಬ ಹುಡುಗಿನ ನೋಡಿದೀನಿ ಅಂತ ಹೇಳಿದ್ದಕ್ಕೆ ಶಾಕ್ ಆಗ್ಬಿಡ್ತಾನೆ. ಮುಂದೆ ಏನ್ ಮಾಡ್ತಾನೆ? ತಾಯಿ ತೋರ್ಸಿರೋ ಹುಡುಗಿನ ಮದ್ವೆ ಆಗ್ತಾನೋ ಅಥವಾ ತನಗಿಷ್ಟ ಆಗಿರೋ ಹುಡುಗಿನ ಮದ್ವೆ ಆಗ್ತೀನಿ ಅಂತ ತಾಯಿನ ಕನ್ವಿನ್ಸ್ ಮಾಡ್ತಾನೋ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.